ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shweta Shashidhar Hemmadi. Welcome to Shwetha's Kai Ruchi and Vlogs. Shwetha's Kai ರುಚಿಯನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ನಮ್ಮ ಒಂದು ಪ್ರಯಾಣ ಶಿವಮೊಗ್ಗದ ಸಮೀಪವಿರುವ, ಓಕೆ, ಸಾಗರದ ಶಿವಮೊಗ್ಗದ ಸಮೀಪವಿರುವ ಸಕ್ರೆಬೈಲು, ಓಕೆ, ಆನೆ ಬಿಡಾರ ಅದು ಸಕ್ರೆಬೈಲಿಗೆ ಹೊರಟಿದ್ದೇವೆ. ನನ್ನ ಫ್ರೆಂಡು, ಅವಳ ಮಗಳು, ನಾನು, ನನ್ನ ಎರಡು ಮಕ್ಕಳು ಹಾಗೂ ಅಮ್ಮ ಮತ್ತು ಚಿಕ್ಕಮ್ಮ, ಇಷ್ಟು ಜನ ನಾವು ಹೊರಟಿದ್ದೇವೆ. ನಾವು ಬೆಳಿಗ್ಗೆ 5:30ಗೆ ಹೊರಟಿದ್ದೇವೆ. ಅಂದರೆ ನಮಗೆ ಟ್ರೈನಲ್ಲಿ ಹೋಗಬೇಕು ಅನ್ನೋ ಆಸೆ ಇತ್ತು. ಓಕೆ, ಆದ ಕಾರಣ ನಾವೇನು ಮಾಡಿದ್ವಿ, ಮತ್ತು ಬೇಗ 8:30ಗೆ ಅಲ್ಲಿ ತಲುಪಿದರೆ ಎಲ್ಲ ಆನೆಗಳ ಬಗ್ಗೆ ಏನೇನು ಮಾಹಿತಿ ನಮ್ಗೆ ಬೇಕು ಅದೆಲ್ಲ ನಾವು ಪಡಿಬೋದಾಗಿತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಸುಮಾರು 8:30ಗೆ, ಸಾರಿ, ಸುಮಾರು 5:30ಗೆ ನಾವು, ಇದು ನಮ್ಮ ಸಾಗರದ ರೈಲ್ವೆ ನಿಲ್ದಾಣ. ಓಕೆ, ನೋಡಿ ಕತ್ಲು ಕತ್ಲಿದೆ, ಗೊತ್ತಾಗ್ತಾ ಇದೆ. 5:30ಗೆ ನಾವು ಏನು ಮಾಡಿದ್ವಿ, ಪಪ್ಪ ನಮಗೆಲ್ಲರಿಗೂ ತಂದು ಇಲ್ಲಿ ರೈಲ್ವೆ ಸ್ಟೇಷನಿಗೆ ಬಿಟ್ಟರು. ಪಪ್ಪ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ರೈಲ್ ಬರೋದು. ಓಕೆ, ಟ್ರೈನ್ ಬಂತು. ನಾವೀಗ ಎಲ್ಲರೂ ಟ್ರೈನ್ ಒಳಗೆ ಹೋಗ್ತೇವೆ. ಬೆಳಗಿನ ಜಾವ ಟ್ರೈನಿಗೆ ಹೋಗೋದ್ರಿಂದ ಒಂದು ಒಳ್ಳೇದಂದರೆ ನಮಗೆ ಅನ್ಕಂಫರ್ಟೇಬಲ್ ಫೀಲ್ ಆಗಲ್ಲ, ಅದು ಎಲ್ಲರಿಗೂ ಒಳ್ಳೇದು. ಇನ್ನೂ ಒಂದು ಒಳ್ಳೇದಂದರೆ ನೋಡಿ, ಈ ರೀತಿ ಖಾಲಿ ಇರುತ್ತೆ. ಓಕೆ, ನಾವು ಶಿವಮೊಗ್ಗ ಹೋಗುವ ತನಕ ಕೂಡ ಟ್ರೈನ್ ಇದೇ ರೀತಿ ಫ್ರೀಯಾಗಿತ್ತು. ಒಂದೊಂದು ಅಲ್ಲ, ಮೂರು ಮೂರು ಚೇರ್ಗಳು ಸೇರಿಸಿ ಕುಳಿತುಕೊಳ್ಳುವ ಇದನ್ನ ಸೇರಿಸಿ ಮಲ್ಕೊಂಡು ಹೋಗ್ಬೋದು ಬೇಕಾದ್ರೆ. ಇದೊಂಥರ ನಮಗೆ ಅವತ್ತಿನ ದಿವಸ ನಮ್ಮ ಪ್ರಯಾಣ ಹೇಗೆ ಅನಿಸ್ತಂದ್ರೆ ಒಂಥರ ಮನೆ ರೀತಿ ಅನ್ಸ್ಬಿಡ್ತು. ನೋಡಿ, ಫುಲ್ ಖಾಲಿ, ಬಿಂದಾಸ್. ಓಕೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ನಾವು ಶಿವಮೊಗ್ಗ ತಲುಪಿದ್ದೇ ಗೊತ್ತಾಗಿಲ್ಲ, ಆ ರೀತಿ ತುಂಬ ಖುಷಿ ಆಯಿತು. ನಾವು ಆಲ್ರೆಡಿ ಸುಮಾರು ಜನ ಬೇರೆ ಇದ್ವಲ್ವ, ಹಾಗಾಗಿ ಒಂಥರ ನಮಗೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ನೀವು ಕಿಟಕಿ ಮೂಲಕ ನೋಡ್ಬೋದು ಎಷ್ಟು ಕತ್ಲಿದೆ ಅಂತ. ಓಕೆ, ಯಾಕಂದರೆ ನಾವು ಬೆಳಗ್ಗಿನ ಜಾವ 5:30ಕ್ಕೆ ಹೊರಟದಿಂದಾಗಿ ಹೊರಗಡೆ ಕತ್ಲೆ ಕತ್ಲೆ ಇತ್ತು. ಬಟ್ ನೋಡಿ, ನಿಧಾನವಾಗಿ ಇವತ್ತಿನ ಒಂದು ನನಗೆ ಸಿಕ್ಕ ಒಂದು ಅಮೂಲ್ಯವಾದ ಒಂದು ವಿಷಯ ಅಥವಾ ಅಮೂಲ್ಯವಾದ ಒಂದು ಟೈಮ್ ಅಂದರೆ, ಹೇಗೆ ಕತ್ತಲು ಸರಿದು ಬೆಳಕು ಬರ್ತಾ ಇರುತ್ತೆ ಅನ್ನೋ ಅನುಭವವನ್ನು ನಾನು ಕಣ್ಣಾರೆ ಅನುಭವಿಸ್ಕೊಂಡು ನೋಡಿದೆ. ಓಕೆ, ನಾವು ಬೆಳಗ್ಗೆ ಬೇಗ ಏಳ್ಬೋದು, 5 ಗಂಟೆಗೆ ಏಳೋದೇನು ಹೊಸ್ತಲ್ಲ. ಬಟ್ 5 ಗಂಟೆಗೆ ಎದ್ದು ಅಲ್ಲೇ ನಿಂತ್ಕೊಂಡು ಹೇಗೆ ಬೆಳಕಾಗತ್ತೆ ಅಂತ ನೋಡ್ತಾ ಇರುವಷ್ಟು ಪುರುಸೊತ್ತು ಮನೆಯಲ್ಲಿ ಯಾರಿಗೂ ಇರಲ್ಲ. ಬಟ್ ಇವತ್ತೇನಾಯಿತು, ಅನಿವಾರ್ಯವಾಗಿ ನಾವು ಕಿಟಕಿ ನೋಡ್ತಾ ಇರೋದ್ರಿಂದಾಗಿ ನಮಗೆ ಹೇಗೆ ಕತ್ತಲು ಸರಿದು ಬೆಳಕು ಬರ್ತಾ ಇದೆ ಅನ್ನೋದನ್ನ ಒಂದು ರೀತಿ ಪ್ರಕೃತಿಯ ಒಂದು ಮ್ಯಾಜಿಕ್ ಅಲ್ವಾ ಅದು. ಕತ್ಲಾಗೋದು ಬೆಳಕಾಗೋದು ಪ್ರಕೃತಿಯ ಒಂದು ಮ್ಯಾಜಿಕ್ ಅದು. ವಿಜ್ಞಾನ ಏನೇ ಹೇಳಿದ್ರು ಕೂಡ ಪ್ರಕೃತಿಯ ಒಂದು ಮ್ಯಾಜಿಕ್ಕನ್ನು ನಾವು ಕಣ್ಣಾರೆ ನೋಡಲಿಕ್ಕೆ, ಆ ಒಂದು ಆನಂದವನ್ನು ಸವಿಲಿಕ್ಕೆ ತುಂಬ ಖುಷಿಯಾಯಿತು. ನಿಮಗೆ ಗೊತ್ತಿದೆ, ಮಲೆನಾಡು ಅಂತ ಹೇಳಿದ ಮೇಲೆ ಗಿಡ ಮರ ಹಚ್ಚ ಹಸಿರು ಎಲ್ಲ ಕಡೆನೂ ನೀವು ಹಚ್ಚ ಹಸಿರನ್ನು ಕಾಣ್ಬೋದು. ಇಲ್ಲಿ ಒಂದು ಟ್ರೈನ್ ಬರ್ತಾ ಇತ್ತು, ಹಾಗಾಗಿ ನಮ್ಮ ಟ್ರೈನ್ ಸ್ಟಾಪ್ ಆಗಿತ್ತು. ಓಕೆ, ಆ ಕಡೆ ಹೋಗುವ ಟ್ರೈನ್ಗೋಸ್ಕರ ನಮ್ಮ ಟ್ರೈನ್ ಸ್ಟಾಪ್ ಆಗಿತ್ತು. ಇದು ಎಲ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಓಕೆ, ನಾವಿನ್ನೂ ಕೂಡ ಟ್ರೈನಲ್ಲೇ ಇದ್ದೇವೆ. ನೋಡಿ, ಈಗ ಸಾಕಷ್ಟು ಬೆಳಕು ಬಂದಿದೆ. ಅಂದರೆ ಸುಮಾರು 7 ಗಂಟೆ ಹತ್ತತ್ರ ಸಮೀಪ ಬಂದಿದೆ. ನಿಮ್ಗೆ ಗೊತ್ತಾಗ್ತಾ ಇದೆ. ನಮಗೆ ನೋಡಿ, ಸೂರ್ಯನ ಒಂದು ಸುಮಧುರವಾದ ಆ ಬೆಳಕಿನ ಏನನ್ಬೋದು, ತುಂಬ ಲೈಟ್ ಎಳೆಗಳು. ಅದು ನಮಗೆ ಯಾವುದೇ ರೀತಿಯ ಅಂದರೆ ತೊಂದರೆ ಕೊಡದಂತಹ ಆ ಬಿಸಿಲು, ಒಂದು ರೀತಿ ಖುಷಿಯನ್ನು ಕೊಡುವಂತಹ ಬಿಸಿಲು ನಿಧಾನವಾಗಿ ಬರ್ತಾ ಇದೆ. ಹೀಗೆ ನಮ್ಮ ಪ್ರಯಾಣ ಇನ್ನೂ ನಡೀತಾ ಇದೆ. ನಾವಿನ್ನೂ ಶಿವಮೊಗ್ಗ ತಲುಪಿಲ್ಲ. ಓಕೆ, ಆ ಕಡೆ ಈ ಕಡೆ ಮಾತಾಡ್ತಾ ಮಕ್ಕಳಂತೂ ಕುತ್ಕೊಂಡ್ಲೇ ಇಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ರು. ಬೇಕಾದಷ್ಟು ಫ್ಯಾನ್ಗಳಿತ್ತು, ಗಾಳಿ ಒಳಗಡೆನೂ ಇತ್ತು, ಹೊರಗಡೆ ಕೂಡ ಪ್ರಕೃತಿ ದತ್ತವಾದ ಗಾಳಿ ಕೂಡ ಇತ್ತು. ಒಂದಂದ್ರೆ ಟ್ರೈನ ಈ ಮಜಾನ ಅನುಭವಿಸಿಯೇ ನೋಡಬೇಕು, ಬಿಟ್ಟರೆ ಇದು ಬಾಯಲ್ಲಿ ಹೇಳಿದರೆ ಅರ್ಥ ಆಗಲ್ಲ. ಹಾಗಾಗಿ ಎಲ್ಲ ಜನರು ಏನು ಗೊತ್ತಾ, ಟ್ರೈನ್ ಅಂದರೆ ತುಂಬ ಖುಷಿ ಪಡ್ತಾರೆ. ಟ್ರೈನಿಗೆ ಹೋಗೋಕೆ ಇಷ್ಟಪಡದೇ ಇರುವ ವ್ಯಕ್ತಿಗಳೇ ಇಲ್ಲ, ಟ್ರೈನಲ್ಲಿ ವಾಂತಿ ಮಾಡುವವರೇ ಇಲ್ಲ ಅಂತ ಅನ್ಸುತ್ತೆ. ನಾನು ಕೂಡ ತುಂಬ ಕಂಫರ್ಟಬಲ್ ಆಗಿ ಈ ಪ್ರಯಾಣವನ್ನು ಅನುಭವಿಸಿದೆ. ನಾವು ಈಗಷ್ಟೇ ಶಿವಮೊಗ್ಗವನ್ನು ತಲುಪಿದ್ದೇವೆ. ಶಿವಮೊಗ್ಗ ಇದು ರೈಲ್ವೆ ನಿಲ್ದಾಣ. ಓಕೆ, ನಿಮಗೆ ಟೈಮ್ ನಾನು ತೋರಿಸ್ತೇನೆ. ನಾನು ಸುಮಾರು 5:30ಗೆ ನಾವು ಹೊರಟಿದ್ವಲ್ವ. ಈಗ ನೋಡಿ, welcome to Shivamogga. ಈಗ ಟೈಮ್ ಎಷ್ಟಂದರೆ 1 ಸೆಕೆಂಡ್, 7 ಗಂಟೆ 5 ನಿಮಿಷ. ಓಕೆ, 7 ಗಂಟೆ 5 ನಿಮಿಷಕ್ಕೆ ನಾವು ಶಿವಮೊಗ್ಗ ರೈಲು ನಿಲ್ದಾಣವನ್ನು ತಲುಪಿದೆವು. ನಂತರ ನಾವು ಆಟೋ ಮಾಡ್ಕೊಂಡು ಬಂದ್ವಿ. ಸುಮಾರು ಒಂದು ಜಾಸ್ತಿ ಜಾಸ್ತಿ ಆಟೋ ಕೇಳ್ತಾರೆ, ಯಾರು ನೀವು ಕೊಡ್ಲಿಕ್ಕೆ ಹೋಗಬೇಡಿ. ಒಂದು 150 ರೂಪಾಯಿ ನಮ್ಮ ಹತ್ರ ಆದರೂ ಅವರು 150 ರೂಪಾಯಿ ಆಟೋ ತೊಗೊಂಡ್ರು. ನೋಡಿ, ನಾವು ಹೋಗಿದ್ದು ಆನೆ ನೋಡಲಿಕ್ಕೆ. ಇಲ್ಲ ಆ ಕಡೆಯಿಂದ ಆನೆ ಬರ್ತಾ ಇದೆ ಅಂತ ನಮ್ಮ ಮಕ್ಕಳು ಕೂಗ್ತಾ ಇದ್ದಾರೆ. ಓಕೆ, ಆನೆ ನೋಡಿ ಆ ಕಡೆ ಅಭಯಾರಣ್ಯದಿಂದ ಈ ಕಡೆ ಕರ್ಕೊ ಬರ್ತಾ ಇರ್ತಾರೆ. ಬೆಳಗ್ಗಿನ ಜಾವ ನೀವು ಹೋದ್ರೆ ಈ ಎಲ್ಲದನ್ನ ನೀವು ನೋಡ್ಬೋದು. ಈ ಎಲ್ಲ ಆನೆಗಳು ಅಂದ್ರೆ ಈಗ ಅವೇನ್ ಮಾಡ್ತಾ ಹೋಗುತ್ತಾ, ಸ್ನಾನ ಮಾಡ್ಲಿಕ್ಕೆ ಬರ್ತವೆ. ಓಕೆ, ಈ ಎಲ್ಲ ಸ್ನಾನ ಮಾಡುವ ಆನೆ, ಈ ಎಲ್ಲ ಸ್ನಾನ ಮಾಡುವ ಆನೆಗಳು ಸ್ನಾನ ಮಾಡೋದು ಈ ರೀತಿ ನಮ್ಮ ಹತ್ರದಿಂದ ಒಂದು ಆನೆಯನ್ನು ಸಮೀಪದಿಂದ ನೋಡೋದು ತುಂಬ ಖುಷಿಯಾಗತ್ತೆ. ಸಣ್ಣವು ಇರುವಾಗ ನೀವು ನೋಡಿರ್ಬೋದು, ಅವಾಗೆಲ್ಲ ಬೇರೆ ಬೇರೆ ಮಠಗಳ ಆನೆಗಳು ರಸ್ತೆಯಲ್ಲಿ ಬರ್ತಾ ಇದ್ವು, ಹೌದಲ್ವಾ? ಮನೆ ಮನೆ ಕರ್ಕೊಬೋದು. ಬಟ್ ಈಗ ಆ ಥರದ್ದೆಲ್ಲ ನಾವು ಕಾಣ್ಲಿಕ್ಕೆ ಸಿಗೋ ತುಂಬ ಅಪರೂಪ ಆಗಿದೆ. ನೋಡಿ, ಬೆಳಗ್ಗೆ ಒಂದು 8, 8:30 ಅಷ್ಟೊತ್ತಿಗೆ ಇಷ್ಟು ಜನ ಸೇರಿದ್ರು. ಓಕೆ, ನಾನು ನಿಮಗೆ ಅಲ್ಲಿ ಎಷ್ಟು ಚಾರ್ಜ್ ಆಗುತ್ತೆ ಎಲ್ಲದನ್ನು ನಾನು ನಿಮಗೆ ಹೇಳ್ತೇನೆ. ನೋಡಿ, ತುಂಬ ಜನ ಸೇರಿದ್ರು. ಈಗ ಇಲ್ಲಿ ನಿಮಗೆ ಏನೇನು ಚಾರ್ಜ್ ಇದೆ ಎಲ್ಲ ಅದ್ರ ಬಗ್ಗೆ ವಿವರಣೆ ಇದೆ. ನಾನು ಕಡೆಗೆ ಲಾಸ್ಟ್ ಒಂದ್ಸಲಿ ಅದ್ರ ಬಗ್ಗೆ ಸವಿವರಣೆ ನೀಡ್ತೇನೆ. ನೋಡ್ರಿ, ತುಂಬ ಚೆನ್ನಾಗಿದೆ ವಾತಾವರಣ. ಓಕೆ, ಇದೇನು ಗೊತ್ತಾ, ತುಂಬ ವಿಶಾಲವಾದ ಜಾಗದಲ್ಲಿ ಈಗ ನಿಮ್ಗೆ ಗೊತ್ತಿದೆ ಅಭಯಾರಣ್ಯ, ಆ ಬಿಡಾರ, ಆನೆ ಬಿಡಾರ ಅಂದರೆ ಆ ಜಾಗ ತುಂಬ ಅವಶ್ಯಕತೆ ಇರುತ್ತೆ, ಜಾಗ ತುಂಬ ಬೇಕು. ಓಕೆ, ಇಲ್ಲಿ ದೊಡ್ಡದೊಂದು ಹೊಳೆ ಇದೆ.
ಇಲ್ಲಿ ದೊಡ್ಡದೊಂದು ಹೊಳೆ ಇದೆ. ಅದು ಏನು ಗೊತ್ತಾ, ನಾವು ಗೇಟನ್ನು ದಾಟಿ ಒಳಗೆ ಹೋಗ್ತೀವಲ್ವ, ಆನೆ ಬಿಡಾರದ ಒಳಗೆ ಇರುವುದು. ಓಕೆ, ಇಲ್ಲಿ ಬೆಳಿಗ್ಗೆ ಪ್ರತಿನಿತ್ಯ ಇದೇ ರೀತಿ ಆನೆಗಳಿಗೆ ಸ್ನಾನವನ್ನು ಮಾಡಿಸ್ತಾರೆ. ಓಕೆ, ಮತ್ತೊಂದು ವಿಷಯ ಅಂದರೆ, ನೀವು 100 ರೂಪಾಯಿ ಟಿಕೆಟ್ ತಗೊಂಡ್ರೆ ನೀವು ಕೂಡ ಒಂದು ಅರ್ಧ ಗಂಟೆ ಆನೆ ಮೈಯನ್ನು ಉಜ್ಜಬಹುದು ಚೆನ್ನಾಗಿ. ಓಕೆ, ಆನೆ ಮೈಯನ್ನು ಉಜ್ಜಲಿಕ್ಕೆ ಸ್ವಲ್ಪ ನಮಗೆ ಎನರ್ಜಿ ಬೇಕೇ ಬೇಕಾಗಿರುತ್ತೆ. ಯಾಕಂದರೆ ಕೆಲವೊಮ್ಮೆ ಹೇಳ್ತಾರೆ, ಎಮ್ಮೆ ಚರ್ಮ ಆನೆ ಚರ್ಮ ಇದ್ದಂಗಿದೆ ನೋಡಿ ನಿಂದು ಅಂತ ಸುಮ್ಮನೆ ಹೀಗೆ ಆಡು ಭಾಷೆಲಿ ಹೇಳೋದಿದೆ. ಗ್ಯಾರಂಟಿ 100%. ನಾನು ಕೂಡ 100 ರೂಪಾಯಿ ಟಿಕೆಟ್ ತೊಗೊಂಡು ಆನೆಯನ್ನು ಸ್ನಾನ ಮಾಡಿಸೋ ಒಂದು ಖುಷಿಯಿಂದ ಹೋದೆ. ಓಕೆ, ಬಟ್ ಆದರೆ ಆನೆ ಅಂದ ಕೂಡಲೇ ನಮಗೇನು ಗೊತ್ತಾ, ಭಯ ಅನ್ನೋದು ಫಸ್ಟ್ ಬರುತ್ತೆ, ಹೌದಲ್ವಾ? ಅದಕ್ಕೆ ಮುಟ್ಟೋಕ್ಕೂ ಹೆದರಿಕೆ, ಹಗೂರ ಹೀಗೆ ಮುಟ್ತಾ ಇದ್ದೆ. ಮತ್ತೊಂಥರ ಆನೆಯನ್ನು ಇಷ್ಟು ಸಮೀಪದಿಂದ ನೋಡುವಂಥ ತುಂಬ ಖುಷಿ. ಓಕೆ, ನೋಡ್ಬೋದು ಹೀಗೆ ಇಷ್ಟೇ. ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೆ. ಅವ್ರು ನೋಡಿ ಯಾವ ರೀತಿ ತಿಕ್ತಾರೆ ಅಂದರೆ, ಅವರು ಒಂಥರ ಇದು ನಿಮಗೆ ಗೊತ್ತಿರ್ಬೋದು, ಸರಿಗೆಗಳಿರುವ ಒಂದು ಇದಿರತ್ತೆ ಕತ್ತ. ಓಕೆ, ಅದರಿಂದ ಬರಾಬರಿ ಎಷ್ಟು ತಿಕ್ಕಿದ್ರು ಆನೆ ಚರ್ಮ ದಪ್ಪ ಆಗಿರೋದ್ರಿಂದಾಗಿ ಅದಕ್ಕೇನು ಗೊತ್ತಾ, ನೀರಲ್ಲಿ ಮಲಗಿದ್ರೆ ತುಂಬ ಒಳ್ಳೆಯ ಖುಷಿ ಆಗತ್ತಂತೆ. ಅವರಂದರು ನೀರಲ್ಲಿ ಮಲಗಿಸಿ ಸ್ನಾನ ಮಾಡಿಸೋ ಅಂದರೆ ಆನೆಗೆ ತುಂಬ ಇಷ್ಟ ಅಂತೆ. ಓಕೆ, ನೋಡಿ ಯಾವ ರೀತಿ ಒಳ್ಳೆ ಕಲ್ಲು ಬಂಡೆ ಮಲಗಿದ ಹಾಗೆ ಆನೆ ಮಲ್ಕೊಂಡಿದೆ. ನಾನು ನಿಧಾನ ಹೋಗಿ ಮುಟ್ಟೋದು, ಅದತ್ರ ಕುತ್ಕೊಳೋದು, ಹೀಗೆ ಮಾಡೋದು ಹಾಗೆ ಮಾಡೋದು, ಅಲ್ಲೇ ಒಂಚೂರು ದಂತ ಎಲ್ಲ ಮುಟ್ಟಿದೆ. ಓಕೆ, ಇಲ್ಲಿ ನಾನಿಲ್ಲಿ ಹೋದಾಗ ಸುಮಾರು 5ರಿಂದ 6 ಆನೆಗಳು ಸ್ನಾನ ಮಾಡಿ ನೋಡಿ. ಇಲ್ಲಿ ನೋಡಿ, ಇದು ಈ ಚಿತ್ರಗಳನ್ನೆಲ್ಲ ನೀವು ಹತ್ತಿರದಿಂದ ನೋಡ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಬಟ್ ನಾವು ಆ ಮಾವುತರು ಇರೋದ್ರಿಂದ ಮಾತ್ರ ಆನೆಗಳ ಹತ್ರ ಹೋಗ್ಬೋದು. ಯಾಕಂದರೆ ಆನೆ ಯಾವತ್ತೂ ಡೇಂಜರಸ್, ನಿಮ್ಗೆ ಗೊತ್ತಿದೆ. ನಾವು ಸುಮಾರು ಕೇರಳದ ವೀಡಿಯೋಸ್ಗಳನ್ನ ನೋಡಿದ್ದಾಗ ಎಷ್ಟು ಹಾನಿಯನ್ನು ಮಾಡಿರುತ್ತೆ. ಓಕೆ, ಅವ್ರು ಹೇಳ್ತಾ ಇದ್ದಾರೆ ತುಂಬ ಹತ್ತಿರ ಬರಬೇಡಿ, ನೀವು ಆ ಆನೆಗೆ ಟಿಕೆಟ್ ತೊಗೊಂಡಿದ್ದೀರಲ್ವ, ಆ ಆನೆಗೆ ಹೋಗಿ ಸ್ನಾನ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ನಾನು ನಿಮಗೆ ಈಗ ಎಲ್ಲ ಆನೆಗಳ ಪರಿಚಯವನ್ನು ಮಾಡಿಕೊಡ್ತೇನೆ. ಪ್ರತಿಯೊಂದು ಆನೆಗೂ ಕೂಡ ಮುದ್ದಾದ ಹೆಸರನ್ನಿಟ್ಟಿದ್ದಾರೆ. ಓಕೆ, ತುಂಬ ಆನೆಗಳಿಗೆ ನಮ್ಮನ್ನು ಅಗಲಿದ ಹಲವು ಸಿನಿಮಾ ನಟರುಗಳ ಹೆಸರನ್ನು ಇಟ್ಟಿದ್ದಾರೆ. ಅದರಲ್ಲಿ ಪುನೀತ್ ರಾಜ್ಕುಮಾರ್ ಹೆಸರು ಕೂಡ ಒಂದು. ಪುನೀತ್ ರಾಜ್ಕುಮಾರ್ ಹೆಸರನ್ನು ಕೇಳಿದ ಕೂಡಲೇ, ಅವರನ್ನು ನಾವು ಟಿವಿಲಿ ನೋಡಿದ ಕೂಡಲೇ ಬೇಡ ಅಂದರೂ ಕೂಡ ಒಂದು ರೀತಿಯ ನಮಗೆ ದುಃಖ ಉಮ್ಮಳಿಸಿ ಬರುತ್ತೆ, ಕಣ್ ತುಂಬಿ ಬರುತ್ತೆ. ಅಂತಹ ವ್ಯಕ್ತಿತ್ವ ಆ ವ್ಯಕ್ತಿಯದು, ಹೌದಲ್ವಾ? ಇರಲಿ, ಅವರ ಹೆಸರಿನಲ್ಲಿ ಒಂದು ಪ್ರಾಣಿಗಳು ಕೂಡ ಅವರ ಹೆಸರನ್ನ ಇಟ್ಕೊಳ್ಳುವಂತಹ ಒಂದು ಆನೆ ಅನ್ನೋದೊಂದು ನಮ್ಮ ಹಿಂದೂಗಳಲ್ಲಿ ಕೂಡ ಒಂದು ಪವಿತ್ರವಾದ ಆನೆನ ಗಣಪತಿಗೆ ಹೋಲಿಸ್ತಾರೆ ಅಲ್ವಾ? ಇರಲಿ, ಪುನೀತ್ ರಾಜ್ಕುಮಾರ್ನ ಹೆಸರು ಎಂದೂ ಅಜರಾಮರ ಅಲ್ವಾ?
ಇದು ನೀರು ಕೂಡ ತುಂಬ ವಿಶಾಲವಾಗಿದೆ. ಆರಾಮ್ಸೆ ಈ ನೀರಿನಲ್ಲಿ ಅವರಿಗೆ ಸ್ನಾನ ಮಾಡಿಸ್ತಾರೆ. ಆನೆ ಸ್ನಾನ ಮಾಡಿಸೋರು ಹೇಳ್ತಿದ್ರು, ಮೇಡಮ್ ವಿಡಿಯೋ ಕಡೆಗೆ ತೆಗೀರಿ, 100 ರೂಪಾಯಿ ಕೊಟ್ಟು ಬಂದಿದ್ದೀರಿ ಮಾರ್ರೆ, ಒಂಚೂರು ಬಂದು ಸ್ನಾನ ಮಾಡಿಸಿ ಹೋಗಿ ಆನೆಗೆ, ತಿಕ್ಕಿ ಮೈ ತಿಕ್ಕಿ ತಗೊಳ್ಳಿ ಈ ಕತ್ತನ ಅಂತ ಹೇಳಿ ನಂಗೆ ಕೊಡ್ತಾ ಇದ್ರು. ನೋಡಿ ಹೇಳ್ತಾ ಇದ್ದಾರೆ, ಇವರು ಪ್ರತಿನಿತ್ಯ ಇದೇ ರೀತಿ ಸ್ನಾನ ಮಾಡಿಸ್ತಾರಂತೆ. ಬಟ್ ಪ್ರತಿನಿತ್ಯ ಇಷ್ಟೇ ಗಲೀಜು ಮಾಡ್ಕೊಂಡು ಬರ್ತಾವಂತೆ. ಅಂದ್ರೆ ಯಾಕಂದ್ರೆ ಇಲ್ಲಿ ಆನೆಗಳನ್ನ ಆಹಾರ ಎಲ್ಲ ಕೊಟ್ಟು ಅಭಯಾರಣ್ಯಗಳಿಗೆ ಬಿಟ್ಟು ಬಿಡ್ತಾರೆ. ಓಕೆ, ನಂತರ ಅವು ತಾನಾಗಿಯೇ ಬರ್ತಾವಂತೆ ಈ ಕಡೆಗೆ.
ಅವನ ಹೆಸರು ಅರ್ಜುನ, ಅವನ ಹೆಸರು ಬಾಲಣ್ಣ ಅಂತೆ. ಇವನು ನಮ್ಮ ಸಾಗರ, ಸಾಗರ ಅಂತ ಇವನ ಹೆಸರು. ಅಲ್ಲೊಬ್ಬ ಇದಾನಲ್ಲ ಅವನು ಕೃಷ್ಣ. ನೋಡಿ, ಇಲ್ಲಿ ಬಂದು ಆನೆ ಸ್ನಾನ ಮಾಡಿಸೋದಾದ್ರೆ 100 ರುಪೀಸ್ ಟಿಕೆಟ್ ತಗೊಂಡ್ ಬರ್ಬೇಕು. ಎಷ್ಟೊತ್ತು ಬೇಕಾದ್ರೆ ನಿಂತ್ಕೊಂಡು ಆನೆ ಜೊತೆ ಎಂಜಾಯ್ ಮಾಡ್ಬೋದು.
ಬಂದವರೆಲ್ಲರೂ ಆನೆ ಟಿಕೆಟ್ ತಗೊಂಡೇ ತಗೊಳ್ತಾರೆ ಸ್ನಾನ ಮಾಡಿಸೋದು. ಹಾಗೂ ಇಲ್ಲೊಬ್ರು ತಿಕ್ತಾ ಇದಾರಲ್ಲ, ಇದ್ರ ಹೆಸರೇ ಪುನೀತ್. ಓಕೆ, ಪುನೀತ್ ರಾಜ್ಕುಮಾರ್ ಸ್ವಲ್ಪ ಸಣ್ಣವನಿದ್ದಾನೆ. ಓಕೆ, ಮತ್ತೆ ಎಲ್ಲರೂ ಟಿಕೆಟ್ ತಗೊಂತಾರೆ. ಮಕ್ಕಳು ಸಾಧಾರಣ ಮಕ್ಕಳಿಗೋಸ್ಕರ ಟಿಕೆಟ್ ತಗೊಂಡು ನಮ್ಮ ನೋಡಿ ಸಣ್ಣದು ಇಲ್ಲಿ ಸ್ನಾನ ಮಾಡ್ಸೋಕ್ಕೆ ರೆಡಿಯಾಗಿ ಬಂದಿದ್ದಾಳೆ. ಏನು ಭಯ ಇಲ್ಲಪ್ಪ, ಏನೋ ಸ್ವಲ್ಪ ನೀರು ಹಾಕ್ತಾ ಇದ್ದಾಳೆ. ಜೊತೆಗೆ ನನ್ನ ಬೇಗ ನೋಡ್ತಾ ಇರ್ತಾಳೆ, ಅಮ್ಮ ನೋಡ್ತಾ ಇರು ನನ್ನನ್ನು ಬೇರೆ ಅಂತ ಹೇಳ್ತಾ ಇದ್ಲು. ಈ ರೀತಿ ನಮ್ಮ ಮಕ್ಕಳು ಕೂಡ ಸ್ನಾನ ಎಲ್ಲ ಮಾಡಿಸಿದ್ರು. ಮತ್ತು ಸಾಧಾರಣ ಕೆಲವು ಒಂದು ಮಗು ಅಂತೂ ತುಂಬ ಅಳ್ತಾ ಇತ್ತು ಇಲ್ಲಿ. ಅಯ್ಯೋ ಟಿಕೆಟ್ ತೊಗೊಂಡ್ಬಿಟ್ಟು ಯಾರೋ ಮಗು ಹತ್ರ ಬರಲಿಕ್ಕೆ ಕೇಳ್ತಾ ಇಲ್ಲ, ಜೋರು ಅಳ್ತಾ ಇದ್ಲು. ಎಲ್ಲರೂ ಟಿಕೆಟ್ ತೊಗೊಂಡೋದಾಗ ಏನಾಗ ನಾವು ತುಂಬ ಹತ್ರ ಹೋಗಿ ಆನೆ ಹತ್ರ ಹೋಗ್ಬೋದು, ಮತ್ತು ನಾವು ಹತ್ರ ಹೋಗಿ ನಮಗೆ ಬೇಕಾದ ಫೋಟೋಗಳನ್ನು ತೆಗೆಸ್ಕೋಬೋದು, ಒಂದು ರೀತಿ ಖುಷಿ. ಓಕೆ, ಸಣ್ಣಕ್ಕಿರುವಾಗ ಎಲ್ಲ ಆನೆಗಳ ಹತ್ರ ಹೋದರೆ ಒಂಥರ ಧೈರ್ಯ ಬರುತ್ತಂತೆ, ಸಣ್ಣ ಮಕ್ಕಳನ್ನ ಆನೆ ಹತ್ರ ತೊಗೊಂಡು ಹೋಗ್ಬೇಕು ಅಂತ ಹೇಳ್ತಿರ್ತಾರೆ. ಮತ್ತು ಆನೆಯ ಬಾಲ ಇರುತ್ತಲ್ಲ, ಆ ಬಾಲದ ಕೂದಲಿನಿಂದ ಉಂಗುರವನ್ನು ಮಾಡಿ ಧರಿಸ್ತಾರೆ. ಸಾಧಾರಣ ನೋಡಿರ್ಬೋದು ನೀವು, ಆನೆ ಬಾಲದ ಉಂಗುರ, ಆನೆ ಬಾಲದ ಉಂಗುರ ಅಂತ ಕರೀತಾರೆ. ನೋಡಿ, ಈಗ ಇನ್ನೊಂದು ಟ್ರಿಪ್ ಆನೆಗಳು ಬರ್ತಾ ಇದ್ದಾವೆ. ಈಗ ಆಲ್ರೆಡಿ 5-6 ಆನೆಗಳು ಸ್ನಾನ ಮಾಡ್ತಾ ಇದ್ವು. ಈಗ ಇನ್ನೊಂದು ಟ್ರಿಪ್ ಆನೆಗಳು, ಇದು ನೋಡಿ ಪುಟ್ಟ ಮಗುವಿನ ಸಮೇತ ಬರ್ತಾ ಇದೆ. ಇದೆಲ್ಲ ಒಂದು ತುಂಬ ಹತ್ತಿರದಿಂದ ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ನೀವು ಕೂಡ ಒಮ್ಮೆ ನಿಮ್ಮ ಮಕ್ಕಳನ್ನ ಶಿವಮೊಗ್ಗದ ಸಕ್ರೆಬೈಲು ಆನೆ ಬಿಡಾರಕ್ಕೆ ಕರ್ಕೊಂಡು ಹೋಗಿ ತುಂಬ ಎಂಜಾಯ್ ಮಾಡ್ತೀರಾ ನೀವು. ನೋಡಿ, ಈಗ ನೆಕ್ಸ್ಟ್ ಟ್ರಿಪ್ ಮತ್ತೆ ಆನೆಗಳು ಬಂದವು. ಅಂದರೆ ನೀವು ಬೆಳಿಗ್ಗೆ ಬೇಗ 8:30ಗೆ ಅಲ್ಲಿ ಇರಬೇಕಂತಿಲ್ಲ, ಸುಮಾರು 9, 9:30, 10 ಗಂಟೆ ತನಕ ಕೂಡ ಇಲ್ಲಿ ಆನೆ ಸ್ನಾನ ಮಾಡಿಸ್ತಾ ಇರ್ತಾರೆ. ಕೆಲವು ಆನೆಗಳು ಸ್ನಾನ ಮಾಡಿಸ್ತಾರೆ ಅಂತ. ಇದೆಲ್ಲ ಹೊಸ ಜನರು, ನಾನು ಬಂದಾಗಿದ್ದ ಜನರಲ್ಲ, ಬಟ್ ನಾನು ಮಾತ್ರ ಅಲ್ಲಿದ್ದು ವಿಡಿಯೋ ತೆಗಿತಾ ಇದ್ದೆ. ನೋಡಿ, ನಿಧಾನ ಈ ರೀತಿ ಪ್ರತಿಯೊಂದು ಆನೆಗಳು ಒಂದು 5ರಿಂದ 6 ಆನೆಗಳು ಬಂದು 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 ಸ್ನಾನ ಮಾಡಿಸಿ ಹೋಗ್ತಾರೆ. ಅಲ್ಲೇ ಒಂದು ಸಣ್ಣ ರೀಲ್ಸ್ ಕೂಡ ತೆಕ್ಕೊಂಡ್ವಿ. ನನ್ನ ಫ್ರೆಂಡ್ ಇದ್ಲಲ್ವ, ಹಾಗಾಗಿ ಅವಳ ಜೊತೆ ಒಂದು ಸಣ್ಣ ಸ್ಲೋ ಮೋಷನ್ ರೀಲ್ಸ್ ಕೂಡ ಇತ್ತು. ತುಂಬ ಹಚ್ಚ ಹಸಿರಾಗಿದೆ. ಇನ್ನೊಂದಂದ್ರೆ ನೀವಿಲ್ಲಿ ನೋಡಿ, ಈ ರೀತಿ ಸ್ನಾನ ಮಾಡಿಸ್ಕಿ ಬಂದ ನಂತರ ಆನೆಯನ್ನ ಲೈನಾಗಿ ನಿಲ್ಲಿಸ್ತಾರೆ. ಓಕೆ, ಈ ಥರ ಗೇಟಿನ ಒಳಭಾಗದಲ್ಲಿ ಆನೆಯನ್ನ ಲೈನಾಗಿ ನಿಲ್ಲಿಸಿ ಇದು ನೋಡಿ, ಇದು ಮತ್ತೊಂದು ಇಲ್ಲಿನ ಒಂದು ವಿಶೇಷತೆ ಅಂದರೆ ನೀವಿಲ್ಲಿ ಆನೆ ಸವಾರಿ ಮಾಡ್ಬೋದು. ಓಕೆ, ನಮಗಂತೂ ತುಂಬ ಖುಷಿ ಆಯಿತು. ಒಂದು ಕಡೆ ಭಯ ಬೇರೆ ಇತ್ತು. ಅದು ಎತ್ತರವಾದ ಜಾಗದಲ್ಲಿ ನಿಂತು ನಾವು ಆನೆ ಮೇಲೆ ಹತ್ತಬೇಕು. ನಾವು ತುಂಬ ಖುಷಿ ಪಟ್ವಿ. ನನ್ನ ದೊಡ್ಡ ಮಗಳಂತೂ ಹೆದರಿ ಹೆದರಿ ಅಮ್ಮ ವಿಡಿಯೋ ತೆಗಿಬೇಡ ಅಂತ ಹೇಳ್ತಿದ್ಲು. ತುಂಬ ಒಳ್ಳೇದಿತ್ತು. ಒಂದು ದೊಡ್ಡ ರೌಂಡ್ ಹೊಡೆಸ್ತಾರೆ. ಓಕೆ, ಇದು ಕೂಡ ಒಬ್ಬರಿಗೆ 100 ರೂಪಾಯಿ. ಓಕೆ, ಒಮ್ಮೆ ಈ ಎಲ್ಲ ಅನುಭವಗಳನ್ನ ಪಡ್ಕೋಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ತುಂಬ ಚೆನ್ನಾಗಿತ್ತು. ಓಕೆ, ಅಮ್ಮ ಮತ್ತು ಚಿಕ್ಕಮ್ಮ ಬರಲ್ಲ ಅಂದ್ರೂ ನಾವು ಮಾತ್ರ ಹೋದ್ವಿ. ನೋಡಿ, ಇದು ನಾವು ಕೂತಾಗ ತೆಗಿಲಿಕ್ಕೆ ಸರಿ ವಿಡಿಯೋ ಆಗಿಲ್ಲ ಅಂತೇಳಿ ಬೇರೆಯವರು ಕೂತ್ಕೊಂಡು ಹೋಗ್ತಿರೋ ವಿಡಿಯೋ ನಾನು ನಿಮ್ಗೆ ಹಾಕಿದ್ದೇನೆ. ಈ ರೀತಿ ವಿಶಾಲವಾದ ಒಂದು ರೌಂಡ್ ನಮಗೆ ಆನೆಯ ಮೇಲೆ ಕೂತ್ಕೊಂಡು ಇದು ಮಾಡ್ತಾರೆ. ಓಕೆ, ಹಾಗೆ ನಾವು ಆನೆಗೆ ಮತ್ತೊಂದು ನಾವು ಒಂದು 10 ರೂಪಾಯಿ ನೋಟ್ ಕೊಡಬೇಕು. ಕಾಯಿನ್ ಇಸ್ಕೊಳಲ್ಲ ಅವನು. ಆ ನೋಟ್ ಕೊಟ್ಟರೆ ಏನು ಮಾಡ್ತಾನೆ, ಆಶೀರ್ವಾದ ಮಾಡ್ತಾನೆ. ಓಕೆ, ನೋಡಿ, ಅದು ತಲೆ ಮೇಲೆ ಆನೆಯ ಬರೇ ಒಂದು ಎಂತ ಅಂತಾರೆ, ನಂಗೆ ಕೆಲವು ಆನೆಯ ಸೊಂಡ್ಲಿಟ್ರೆ ಎಂಥ ಭಾರ ಗೊತ್ತಾ, ಅಷ್ಟು ಭಾರ ಆಗುತ್ತೆ. ನೋಡಿ ಹೆಂಗೆ ಲೈನ್ ಲೈನ್ ಇಷ್ಟಿಷ್ಟು ಗ್ಯಾಪ್ ಬಿಟ್ಟು ಬಿಟ್ಟು ಇಟ್ಟಿದ್ದಾರೆ. ಈಗ ಆನೆಗಳಿಗೆ ಆಹಾರ ನೀಡ್ತಾರೆ. ಓಕೆ, ಆಹಾರ ನೀಡೋದು ಒಂದು ಚಿತ್ರಣ ಕೂಡ ನಾವು ನೋಡ್ಬೋದು. ಹೇಗೆ ಊಟ ಮಾಡಿಸ್ತಾರೆ ನೋಡಿ, ಇಷ್ಟಿಷ್ಟು ದೊಡ್ಡ ಉಂಡೆ. ಓಕೆ, ರಾಗಿ ಅದರ ದೊಡ್ಡ ದೊಡ್ಡ ಉಂಡೆ. ಅಂದರೆ ಇಲ್ಲಿರುವ ಆನೆಗಳಿಗೆಲ್ಲ ಒಳ್ಳೆಯ ಆಹಾರ, ಸ್ನಾನ, ಶುಚಿತ್ವ ಎಲ್ಲವನ್ನು ಕಾಯ್ದುಕೊಳ್ತಾರೆ. ಪ್ರತಿಯೊಬ್ಬ ಮಾವುತನಿಗೂ ಮಾವುತ ಒಂದು ಪ್ರತಿಯೊಂದು ಆನೆಯು ಕೂಡ ಒಬ್ಬೊಬ್ಬ ಇಬ್ಬೊಬ್ಬರು ಕೇರ್ ಟೇಕರ್ಗಳಿರ್ತಾರೆ. ಓಕೆ, ಇಲ್ಲಿ ಎಲ್ಲ ನಿಮಗೆ ಯಾವ್ಯಾವ ಆನೆ ಇದೆ, ಅದ್ರ ವಯಸ್ಸೆಷ್ಟು, ಅದು ಎಲ್ಲ ಬಗ್ಗೆ ವಿವರಣೆ ಕೂಡ ಹಾಕಿದ್ದಾರೆ. ನಾನೆಲ್ಲ ಅದನ್ನೆಲ್ಲ ನಿಮಗೆ ನಿಧಾನವಾಗಿ ತೋರಿಸ್ತಾ ಹೋಗಿಲ್ಲ. ನೋಡಿ, ಇಷ್ಟು ಆನೆಗಳ ಒಂದು ವಿವರಣೆ ಇದೆ. ಜೊತೆಗೆ ಈ ಆನೆಗಳಲ್ಲಿ ನಮ್ಮ ಸಾಗರದ ಹೆಸರಿನ ಒಂದು ಸಾಗರದ ಆನೆ ಕೂಡ ಇದೆ. ಅದು ಸಾಗರದ ಒಂದು ಅರಣ್ಯದಲ್ಲಿ ಸಿಕ್ಕಿದ್ದಂತೆ, ಹಾಗಾಗಿ ಅದಕ್ಕೆ ಸಾಗರ ಅಂತ ಹೆಸರಿಟ್ಟಿದ್ದಾರೆ. ಇದು ನೋಡಿ ಪುನೀತ್ ರಾಜ್ಕುಮಾರ್, ಇವರು ಅವಾಗ ಸ್ನಾನ ಮಾಡಿಸ್ತಾ ಇದ್ರಲ್ಲ, ಅದೇ ಇದು ಪುನೀತ್ ರಾಜ್ಕುಮಾರ್. ಓಕೆ, ನಮ್ಮ ಪುನೀತ್ ರಾಜ್ಕುಮಾರ್. ಓಕೆ, ಈ ರೀತಿ ದುಡ್ಡು ಕೊಟ್ಟ ತಕ್ಷಣ ನೀಟಾಗಿ ಚೆನ್ನಾಗಿ ಈ ಥರ ಸೊಂಡ್ಲನ್ನು ಧಾಪ್ ಅಂತ ಇಟ್ಟರೆ ತಲೆ ಒಳ್ಳೆ ಹಿಂಗಂತ ಬಾಗುತ್ತೆ. ಓಕೆ, ಇದೆಲ್ಲ ಒಂದು ರೀತಿ ಖುಷಿ ಖುಷಿ ಸಂಗತಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿ. ನಮ್ಮನೆ ಇಶಾನ ಪ್ರತಿಯೊಂದು ಆನೆ ಹತ್ರ ಹೋಗಿ ಮಾತಾಡ್ಸ್ಕೊಂಡು ಬಂದ್ಲು. ನಾವು ಊಟ ತಂದಿರಲಿಲ್ಲ ಇಲ್ಲಿ, ಹಾಗಾಗಿ ನಾವೇನು ಮಾಡಿದ್ವಿ, ಶಿವಮೊಗ್ಗದ ಕಡೆ ಹೊರಟ್ವಿ. ಇನ್ನೊಂದು ವಿಡಿಯೋಂದಿಗೆ ಆದಷ್ಟು ಬೇಗ ಬರ್ತೇನೆ. Thank you, ಧನ್ಯವಾದ.